ಶ್ರೀ ಶಾರದಾ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸ್ವರ ಸಂಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದ. ಆದರಣೀಯ ಕಲಾಭಿಮಾನಿಗಳಿಗೆ ಮೊದಲು ನಮನಗಳು. 10 ನಿಮಿಷ ಸಭಾ ಕಾರ್ಯಕ್ರಮ. ನಿಮ್ಮ ಅನುಮತಿ, ಸಹಕಾರ, ಸಭ್ಯ ರೀತಿಯ ಪ್ರೋತ್ಸಾಹ ಬೇಕು ಅಂತ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಾ, ಹರಡಗೋಡಿನಲ್ಲಿ ಕಳೆದ ವರ್ಷ ನಡೆದ ಯಕ್ಷಗಾನ ಕಣ್ಣು ಮುಂದೆ ಉಂಟು. ವಿಶೇಷ ಅಂದರೆ ಸಾಕಷ್ಟು ಜನಸಂದೋಹ, ಯಕ್ಷಗಾನವನ್ನು ಉತ್ತೇಜಿಸುವ ವಿಶೇಷ ಮನಸ್ಥಿತಿ ಇಲ್ಲಿ ಅವರಿಗೆ ಉಂಟು. ವಿಶೇಷ ಮಲ್ನಾಡಿನ ಪ್ರೇಕ್ಷಕರೇ ಹಾಗೆ ಆ ದಿಶೆಯಲ್ಲಿ ಎಲ್ಲ ಸಮಾವೇಶಗೊಂಡಿದ್ದೀರಿ. ವಿಶೇಷ ಸೇವೆ ಸಲ್ಲಿಸಿದಂತಹ ಕಲಾವಿದರನ್ನು, ಸಹಾಯಕರನ್ನು ಗೌರವಿಸುವ ಹಿರಿತನ, ಹೃದಯ ಸಿರಿತನ ಇಲ್ಲಿಯ ಸಂಘಟಕರದು. ಹಾಗಾಗಿ ಯಕ್ಷ ಕಲಾಭಿಮಾನಿಗಳ ಬಳಗ ಈ ಹರಡಗೋಡು ಪ್ರಾಂತ್ಯ ಸುತ್ತಮುತ್ತದ ಯುವಕರೆಲ್ಲ ಒಂದಾಗಿ ತಳೆದ ನಿರ್ಧಾರ ಇದು. ಆತ್ಮೀಯರೇ, ನಿಮಗೆ ಗೊತ್ತುಂಟು, ಗಾಯನ, ವಾದನ, ವೇಷಭೂಷಣ, ಸಂಭಾಷಣ, ನರ್ತನ ಈ ಪಂಚಾಂಗಗಳಿಂದ ಸುಶೋಭಿತವಾದ ಅದ್ಭುತ ಕಲೆ ಯಕ್ಷಗಾನ. ಯಕ್ಷಗಾನಕ್ಕೆ ಇನ್ನೊಂದು ಕಲೆ ಹೋಲಿಸಲಿಕ್ಕೆ ಆಗುವುದಿಲ್ಲ. ಈ ಕಲೆಯಲ್ಲಿ ಸಿಕ್ಕ ರಸಾನುಭವ ಏನು ಅಂತ ಆಸ್ವಾದಿಸಿದ, ಅನುಭವಿಸಿದ ನಿಮ್ಮ ಪಾಲಿಗೆ ಮಾತ್ರ ಗೊತ್ತು. ಕಲೆಯನ್ನ ಅರಿಯದೆ ದೂಷಿಸುವವರೊಂದೆಡೆಯಾದರೆ, ಅರಿತು ಅನುಭವಿಸಿ ಸಂತೋಷ ಪಡುವ ನಿಮ್ಮಂತ ಪ್ರೋತ್ಸಾಹಕರು. ಆ ಹಿನ್ನೆಲೆಯಲ್ಲಿ ಇವತ್ತು ನೀವೆಲ್ಲ ಬಂದು ಸಮಾವೇಶಗೊಂಡಿದ್ದೀರಿ. ಒಂದು ಕಾಲ್ಪನಿಕ ಪ್ರಸಂಗ, ಒಂದು ಪೌರಾಣಿಕ ಪ್ರಸಂಗ ನಿಮ್ಮನ್ನ ಸಂತೋಷಗೊಳಿಸಲಿಕ್ಕೆ ಕಲಾವಿದರು ಈಗಾಗಲೇ ರಂಗ ಪ್ರವೇಶ ಮಾಡಿದ್ದಾರೆ. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹರಡಗೋಡು ಗಣಪತಿ ಸೇವಾ ಸಮಿತಿ ಅಧ್ಯಕ್ಷರಾದ ಹಿರಿಯರಾದ ಆದರಣೀಯ ಶ್ರೀ ವಿನಾಯಕ್ ಶಾಸ್ತ್ರಿ ವಹಿಸಿಕೊಳ್ಬೇಕಂತ ಕೇಳುತ್ತಾ ಅವರನ್ನು ಈ ರಂಗಕ್ಕೆ ಸ್ವಾಗತಿಸ್ತಾ ಇದ್ದೇನೆ ನಿಮ್ಮ ಚಪ್ಪಾಳೆಯೊಂದಿಗೆ. ಮೇಳದ ಭಾಗವತರಾದಂಥ ಗೋಪಾಲ್ ಕೃಷ್ಣ ಜಂಬೂರ್ ದಯಮಾಡಿ ವೇದಿಕೆಗೆ ಬರಬೇಕು. ಭಾಗವತರೇ ಬನ್ನಿ, ನಿಮಗೂ ಕೂಡ ಹಾರ್ದಿಕವಾದ ಸ್ವಾಗತ. ಭಾಗವತರೇ, ಸ್ಥಳೀಯ ಪ್ರತಿಭೆ ಹೊನ್ನೆಕುಡಿಯ ಗಣೇಶಯ್ಯನವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಹೇಳಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ಮೊನ್ನೆ ಕೊಡುಗೆ ಗಣೇಶ್ ಬನ್ನಿ. ಹಾಗೆ ಮೇಳದ ಇನ್ನೊಬ್ಬರು ಪ್ರಸಿದ್ಧ ವೇಷಧಾರಿ, ವಿಶಿಷ್ಟ ವ್ಯಕ್ತಿತ್ವದ ಹಿರಿಯ ಕಲಾವಿದರಾದ ಮಹಮ್ಮದ್ ಗೌಸ್ ದಯಮಾಡಿ ವೇದಿಕೆಗೆ ಬರಬೇಕು, ನಿಮ್ಮ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಹಾಗೆ ಮೇಳದ ಪ್ರಧಾನ ಸ್ತ್ರೀ ವೇಷಧಾರಿ, ಹಿರಿಯ ಅನುಭವಿ ಕಲಾವಿದ ಮಳವಳ್ಳಿ ಕೃಷ್ಣನಾಯ್ಕ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಇನ್ನೊಬ್ಬರು ಇದೇ ಮೇಳದಲ್ಲಿ 9 ವರ್ಷದಿಂದ ಚೌಕಿಯ ಸಹಾಯಕರಾಗಿ ದುಡಿತಿರುವಂತ ಶಿರಿಯಾರ ಶೇಖರ್ ಅವರು ದಯಮಾಡಿ ವೇದಿಕೆಗೆ ಬನ್ನಿ. ಶೇಖರ್ ಬನ್ನಿ. ಗುರುತಿಸಿ ಗೌರವಿಸುವಲ್ಲಿ ನಿಮ್ಮ ಹಿರಿತನ ಉಂಟು. ಕಲಾವಿದರಿಗೂ ಇಂಥ ಸಹಾಯಕರಿಗೂ ಒಂದು ಉತ್ತೇಜನ, ಜೊತೆಗೆ ತೃಪ್ತಿ ವೃತ್ತಿಯಲ್ಲಿ ಗುರುತಿಸಿದಾರ ಅಂತ ಹೇಳಿ ಕಳ್ಕೊಳ್ಳುವುದರಿಂದ ಕೂಡಿಕೊಳ್ಳುವ ವಿಶೇಷ ಗುಣಗಳುಂಟು, ನಿಮ್ಗೆ ಗೊತ್ತುಂಟು. ಇಂತಹ ರಂಗದಲ್ಲಿ ಅವರನ್ನು ಗುರುತಿಸಲ್ಪಟ್ಟಾಗ ಅದು ಅವರಿಗೆ ಹೆಮ್ಮೆ, ಅಭಿಮಾನ ಮತ್ತು ಸಂತೋಷ ಕೊಡುತ್ತದೆ ಅನ್ನುವುದು ಅನೇಕರ ಅಭಿಮತ. ಆ ಹಿನ್ನೆಲೆಯಲ್ಲಿ ಇವತ್ತು ಮೊದಲಿಗೆ ಮೇಳದಲ್ಲಿ ಪ್ರಧಾನ ಸ್ಥಾನ ಅಂದ್ರೆ ಭಾಗವತರದ್ದು. ಪ್ರಥಮ ವೇಷಧಾರಿ ಭಾಗವತರೇ. ಚೌಕಿಯಲ್ಲಿ ಎರಡನೇ ವೇಷಧಾರಿ, ಮೂರನೇ ವೇಷಧಾರಿ, ಪುರುಷ ವೇಷಧಾರಿ, ಸ್ತ್ರೀ ವೇಷಧಾರಿ, ಹಾಸ್ಯ ಕಲಾವಿದರು ಹೀಗೆ ಇರ್ತಾರೆ. ಪ್ರಥಮ ವೇಷಧಾರಿ ಭಾಗವತರು. ಇಡೀ ರಂಗವನ್ನ ನಿಯಂತ್ರಿಸಬಲ್ಲ, ಕಥಾಭಾಗವನ್ನ ಯಶಸ್ವಿಯಾಗಿ ಕೊಂಡು ಹೋಗಬಲ್ಲಂತಹ ಕಲೆ ಭಾಗವತರಿಗಿರಬೇಕು. ಆ ನಿಟ್ಟಿನಲ್ಲಿ ಯಶಸ್ವಿ ಭಾಗವತರಾದಂಥ ಜಂಬೂರು ಗೋಪಾಲಕೃಷ್ಣ ಅವರು ಮುಂದೆ ಬರಬೇಕು, ಆಸೀನರಾಗಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಬನ್ನಿ ಭಾಗವತರು. ಒಂದೆರಡು ಮಾತುಗಳ ಇವರ ಬಗ್ಗೆ. 1976ರಲ್ಲಿ ಜನಿಸಿದ ಇವರು ಜಂಬೂರಿನವರು. ಜಂಬೂರಿನ ಅನೇಕ ಕಲಾವಿದರು ಬೇರೆ ಬೇರೆ ಮೇಳದಲ್ಲಿ ಸೇವೆ ಸಲ್ಲಿಸಿದ್ದನ್ನು ಬಹುಶಃ ನೆನಪು ಮಾಡಿಕೊಳ್ತೀರಿ. ಮಂದಾರ್ತಿ 3 ವರ್ಷ, ಸೌಕೂರು 3 ವರ್ಷ, ಸಾಲಿಗ್ರಾಮ 1 ವರ್ಷ, ಈಗ ಕಳೆದ 5 ವರ್ಷದ ಮಡಾಮಕ್ಕಿ ಮೇಳದಲ್ಲಿ ಸೌಕೂರಲ್ಲಿ 1 ವರ್ಷ, ಸುಮಾರು 25 ವರ್ಷಗಳ ಸೇವಾ ಅನುಭವ ಇರುವಂತಹ ಜಂಬೂರು ಭಾಗವತರು ಬಡಗುತಿಟ್ಟಿನ ಒಬ್ಬ ಪ್ರಸಿದ್ಧ ಸಿದ್ಧ ಕಲಾವಿದರು. ನಮ್ಮ ಕರೆಯ ಮೇರೆಗೆ ಆಸೀನರಾಗಿದ್ದಾರೆ. ಜಂಬೂರವರ ಯಕ್ಷಗಾನ ಯಾನ, ಜೀವನಯಾನ ಸುಗಮ ಆಗಲಿ ಅಂತ ಹೇಳಿ ಯಕ್ಷಾಭಿಮಾನಿ ಬಳಗದ ಪರವಾಗಿ ಅವರು ಹಾರ್ದಿಕವಾಗಿ ಗೌರವಿಸ್ತಾ ಇದ್ದೇವೆ. ಸ್ವೀಕರಿಸಬೇಕು ದಯಮಾಡಿ. ಬನ್ನಿ.
ಸುಮಾರು 4.5 ದಶಕಗಳಿಂದ ಮಲೆನಾಡಿನ ಪ್ರಖ್ಯಾತ ಮದ್ದಳೆ ಮತ್ತು ಚಂಡೆವಾದಕರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಗಣೇಶ್ ಹೊನ್ನೆಕುಡಿಗೆ ಎಲ್ಲರಿಗೂ ಚಿರಪರಿಚಿತರು. ಹೊನ್ನೆಕುಡಿಗೆ ಅನ್ನುವುದು ಕಲಾವಿದರ ತವರು. ಹೊನ್ನೆಕುಡಿಗೆ ಕೀರ್ತಿಶೇಷ ಶಿಂಗಪ್ಪಯ್ಯನವರ ಸುಪುತ್ರರಲ್ಲಿ ಗೋಪಾಲಕೃಷ್ಣಯ್ಯ ಬಡಗಿನ ಅದ್ವಿತೀಯ ಕಲಾವಿದರು, ಇವತ್ತು ಕೀರ್ತಿಶೇಷರು. ಅವರ ತಮ್ಮ ಶೇಷಗಿರಿನವರು, ಅವರ ತಮ್ಮ ಗಣೇಶಯ್ಯ, ಮೂರು ಜನರು ಕೂಡ ಚಂಡೆ ಮದ್ದಳೆ ವಾದಕರಾಗಿ ಕಲಾಸೇವೆ ಮಾಡ್ತಾ ಬಂದವರು. ಬೇರೆ ಬೇರೆ ಬಯಲಾಟದ ಮೇಳಗಳಲ್ಲಿ ಪ್ರಧಾನ ಮದ್ದಳೆ ವಾದಕರಾಗಿ, ಚಂಡೆ ವಾದಕರಾಗಿ ಸೇವೆ ಸಲ್ಲಿಸಿದ ಸನ್ಮಿತ್ರರು ಈಗ ವಿಶ್ರಾಂತ ಜೀವನ ಅಂದ್ರೂ ಕೂಡ ಎಲ್ಲ ದಿವಸ ಬಿಡುವಿಲ್ಲ, ಸಾಕಷ್ಟು ತಾಳಮದ್ದಳೆ ಆಟಕ್ಕೆ ಹೋಗ್ತಾ ಇದ್ದಾರೆ. ಖಾಯಮ್ಮಾಗಿ ಯಾವ ಮೇಳವನ್ನು ಒಪ್ಕೊಂಡಿಲ್ಲ, ಮನೆಯ ಕೆಲಸ ಹೊಣೆಗಾರಿಕೆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕರೆಯ ಮೇರೆಗೆ ಆಗಮಿಸಿದ್ದಾರೆ. ಮಾನ್ಯ ಗಣೇಶ್ ಅವರು ಮುಂದೆ ಬಂದು ಆಸೀನರಾಗಬೇಕು, ಈ ಗೌರವವನ್ನು ಸ್ವೀಕರಿಸಬೇಕು, ವಿನಾಯಕ ಶಾಸ್ತ್ರಿಗಳು ಅದನ್ನ ಪ್ರದಾನಿಸಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಸ್ವೀಕರಿಸಿದ ಪ್ರದಾನಿಸಿದ ಉಭಯರಿಗೂ ನಾವು ಆಭಾರಿಗಳು. ಯಕ್ಷರಂಗದಲ್ಲಿ ರಾಮಾಯಣ, ಮಹಾಭಾರತ, ಭಾಗವತಾದಿ ಕಥೆಗಳು ತಲೆಮಾರಿಂದ ತಲೆಮಾರಿಗೆ ಹರಿದು ಬರಲಿಕ್ಕೆ ಪ್ರಧಾನ ಮಾಧ್ಯಮ, ಪ್ರಬಲ ಮಾಧ್ಯಮ ಅಂದ್ರೆ ಯಕ್ಷಗಾನ ಒಂದೇ. ಇವತ್ತಿನ ಬೆಳವಣಿಗೆಯ ಸನ್ನಿವೇಶದಲ್ಲಿ ಸಂಸ್ಕಾರ ಕೊಡಬೇಕಾದ ತಂದೆ ತಾಯಿಗಳು ಯೋಚನೆ ಮಾಡಬೇಕಾದದಿಷ್ಟೇ, ಸಮಾಜ ಹೇಗಿದೆ ಎನ್ನುವುದನ್ನು. ಮಕ್ಕಳು ಸಂಸ್ಕಾರಯುತರಾಗಿ ಬೆಳೆಯುವಲ್ಲಿ ರಾಮಾಯಣ, ಮಹಾಭಾರತ, ಭಾಗವತಾದಿ ಕಥೆಗಳು ಪೂರಕ, ಪ್ರೇರಕ, ಆದರ್ಶಪ್ರಾಯವಾದದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲೋ ಕಲೆಗೆ ಸಂಕ್ರಮಣ ಸ್ಥಿತಿ. ಆದರೆ ನಿಮ್ಮಂತಹ ಪ್ರೇಕ್ಷಕ ವರ್ಗ ಇಷ್ಟಪಟ್ಟು ನೋಡ್ತೀರಿ, ಬೆಳಗೋ ತನಕ ಕುತ್ಕೊಳ್ತೀರಿ, ಸಂತೋಷ ಅದನ್ನು ಕಲೆಗಳಲ್ಲಿ ಹಂಚಿಕೊಳ್ತೀರಿ, ಉತ್ತೇಜಿಸ್ತೀರಿ. ಯಾಕೆಂದ್ರೆ ಇಂಥ ಸಣ್ಣ ಊರಿನಲ್ಲಿ ಮೇಳದ ಆಟವನ್ನು ಆಡಿಸ್ತೀರಿ ಅಂದ್ರೆ ಇಲ್ಲಿರುವಂತಹ ಸಹೃದಯ ಕಲಾಭಿಮಾನಿಗಳ ಕಾಣಿಕೆ ದೇಣಿಗೆ ಬಾರಿ ದೊಡ್ಡದು. ಆ ದಿಸೆಯಲ್ಲಿ ಮೇಳ ಉಳಿತದೆ, ಕಲೆ ಉಳಿತದೆ. ನಾನು ಯಾಕೆ ಹೇಳಿದೆ ಅಂದ್ರೆ, ಹುಟ್ಟಿದ್ದು ಇಸ್ಲಾಂ ಕುಟುಂಬದಲ್ಲಿ. ಬಹುಶಃ ಯಕ್ಷಗಾನ ತಾಳಮದ್ದಲೆಯಲ್ಲಿ ಜಬ್ಬಾರ್ ಸಮ ಹೆಸರು ಕೇಳಿದ್ದೀರಿ, ಅದ್ಭುತ ಅರ್ಥಧಾರಿ. ಹಾಗೆ ಅರ್ಥಗಾರಿಕೆಯಲ್ಲಿಯೂ ರಂಗದಲ್ಲಿ ವೇಷ ಮಾಡುವುದರಲ್ಲಿಯೂ ನಿರಂತರವಾಗಿ ಕಲಾ ಸೇವೆ ಮಾಡುತ್ತಿರುವ ಇನ್ನೊಂದು ಅದ್ಭುತ ಪ್ರತಿಭೆ ಮಹಮ್ಮದ್ ಗೌಸ್ ಅವರು. ದಯಮಾಡಿ ಮುಂದೆ ಬರಬೇಕು ಅಂತ ಕೇಳ್ಕೊಳ್ತಿದ್ದೇನೆ.
ನಮ್ಗೆ ಆಶ್ಚರ್ಯ ಆಗ್ತದೆ, ರಾಮಾಯಣ ಮಹಾಭಾರತ ಕಥೆ ಹೇಗೆ ಗೊತ್ತಪ್ಪ ಅಂತ ಕೇಳಿದ್ರೆ, ಅಧ್ಯಯನಶೀಲತೆ ಒಂದು, ಆಸಕ್ತಿ ಆಸಕ್ತಿ ಎರಡು ಇವರಲ್ಲಿದೆ. ಹಾಗಾಗಿ ಇಂತಹ ರಂಗಕ್ಕೆ ಬರಲಿಕ್ಕೆ ಕಾರಣ ಆಯಿತು. ಸೌಜನ್ಯಶೀಲ ವರ್ತನೆಯಿಂದ ಕಲಾವಿದರೊಂದಿಗೆ ಸಾಮರಸ್ಯದಿಂದ ಸೌಹಾರ್ದತೆ ವರ್ತಿಸುವ ನಮ್ಮ ಮಹಮ್ಮದ್ ಗೌಸ್ ಅವರು ಸೌಕೂರು, ಕಮಲಶಿಲೆ, ಬಗ್ವಾಡಿ, ಹಾಲಾಡಿ ಕಳೆದ 25 ವರ್ಷದಿಂದ ಮಡಾಮಕ್ಕಿ ಮೇಳ ಪ್ರಧಾನ ವೇಷಧಾರಿ, ಎರಡನೇ ವೇಷಧಾರಿ, ಯಾವ ಪಾತ್ರಕ್ಕೂ ಜೈ ಸೈ. ಜೊತೆಗೆ ಅನುಭವದ ನಿಧಿ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಯಕ್ಷಸಿರಿ ಯಕ್ಷ ಕಲಾಶ್ರೀ ಪುರಸ್ಕೃತರು ಆದಂತ ಗೌಸ್ ಅವರು ಕೇಳಿದ ಕೂಡಲೇ ಸಂತೋಷದಿಂದ ಬಂದು ಆಸೀನರಾಗಿದ್ದಾರೆ. ಮಹಮ್ಮದ್ ಗೌಸ್ ಅವರೇ, ಒಂದು ರೀತಿಯ ಬಾಸ್ ಇದ್ದ ಹಾಗೆ ನೀವು ಮೇಳಕ್ಕೆ ಎಲ್ಲ ರೀತಿಯ ಯಶಸ್ಸು ಸಿಗಲಿ ಅಂತ ಕೇಳಿಕೊಳ್ಳುತ್ತಾ ಗೌರವಿಸ್ತಾ ಇದ್ದೇವೆ. ಗೌಸ್ ಅವರ ಕಲಾಯಾನ ಜೀವನಯಾನ ಸಾಂಗವಾಗಲಿ, ಸುಸೂತ್ರವಾಗಲಿ, ಯಶಸ್ವಿಯಾಗಲಿ. ವೇಷದಲ್ಲೇ ಬಂದಿದ್ದಾರೆ ಮಳ್ಳೊಳ್ಳಿ ಕೃಷ್ಣಣ್ಣ, ಮಳ್ಳೊಳ್ಳಿ ಕೃಷ್ಣನಾಯಕ್ ಅವರು ಬನ್ನಿ, ಆಸೀನರಾಗಬೇಕು ದಯಮಾಡಿ. ಇವರು ಒಂದು ರೀತಿಯ ಅನುಭವದ ನಿಧಿ. ಸಾಕಷ್ಟು ಪೌರಾಣಿಕ ಪ್ರಸಂಗಗಳಲ್ಲಿ ಪಾತ್ರವನ್ನು ನಿರ್ವಹಿಸಿ ಯಶಸ್ಸನ್ನು ಕಂಡಂತಹ ಅನುಭವದ ನಿಧಿ. ಇಳಿ ವಯಸ್ಸಲ್ಲೂ ಕೂಡ ಅವರ ಉತ್ಸಾಹ, ಹುಮ್ಮಸ್ಸು, ಕಲಾ ಸೇವೆಯ ಆತುರತೆ ಕಡಿಮೆ ಆಗಲಿಲ್ಲ. ಇವತ್ತು ಯಾವ ಪಾತ್ರ ಕೊಟ್ಟರು ನ್ಯಾಯ ಒದಗಿಸಬಲ್ಲ ಒಬ್ಬ ಪ್ರಸಿದ್ಧ ಹಿರಿಯ ಕಲಾವಿದರು ಇವರು. ಮಂದಾರ್ತಿ, ಸಾಲಿಗ್ರಾಮ, ಅಮೃತೇಶ್ವರಿ, ಇಡಗುಂಜಿ, ಮಡಾಮಕ್ಕಿ, ಬಗ್ವಾಡಿ, ಹೀಗೆ ಮಾರಣಕಟ್ಟೆ, ಹೀಗೆ ಅನೇಕ ಮೇಳಗಳಲ್ಲಿ ಸೇವೆ ಸಲ್ಲಿಸಿದ ಹಿರಿಯ ಚೇತನ ಇವರು. ಯಾಕೆಂದ್ರೆ ಹಿರಿಯ ಕಲಾವಿದರಿಗೆ ಮಾರ್ಗದರ್ಶನ ಮಾಡಬಲ್ಲ ಅನುಭವ ಉಂಟು ಇವರಲ್ಲಿ, ಅಷ್ಟೇ ಸೌಜನ್ಯ ಉಂಟು. ಈ ಮೇಳದ ಪ್ರಧಾನ ಆಸ್ತಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕೃಷ್ಣಾನಾಯಕ್ ಅವರಿಗೆ ಸರ್ವವಿಧ ಯಶಸ್ಸನ್ನು ಕೋರುತ್ತಾ ಗೌರವಿಸ್ತಾ ಇದ್ದೇವೆ, ಸ್ವೀಕರಿಸಬೇಕು. ಎಲ್ಲ ರೀತಿಯ ಯಶಸ್ಸು ನಿಮ್ಮ ಪಾಲಿಗಿರಲಿ. ಜೀವನಯಾನ, ಕಲಾಯಾನ ಎಲ್ಲ ಸುಸಂಪನ್ನಗೊಳ್ಳಲಿ.
ಧನ್ಯವಾದಗಳು. ಅವರು ಮತ್ತೆ ರಂಗದಲ್ಲಿ ಅವರ ನಿರ್ವಹಣೆಯನ್ನು ನೋಡಿ ಸಂತೋಷ ಪಡ್ಲಿಕ್ಕೆ ನೀವಿದ್ದೀರಿ. ನಮ್ಮ ಸಂಘಟಕರ ಆಯೋಜನೆ ಈ ರಂಗದಲ್ಲಿ ಮಿಂಚುವರೊಂದಿಗೆ ರಂಗಕ್ಕೆ ಕಳಿಸುವಲ್ಲಿ ಸಹಾಯಕರಾದವರನ್ನು ಗುರುತಿಸಬೇಕು ಅಂತ ಒಳ್ಳೆಯ ನಿರ್ಧಾರ ಅಂತ ಹೇಳಿದೆ. ಶಿರಿಯಾರ ಶೇಖರ್ ಅನ್ನವರು ಚೌಕಿಯ ಸಹಾಯಕರಾಗಿ ವೇಷಭೂಷಣವನ್ನ ಎತ್ತಿಕೊಡುವ, ಕಟ್ಟಿಕೊಡುವ, ಸಕಾಲಕ್ಕೆ ಒದಗಿಸುವ ಸತ್ಕಾರ್ಯದಲ್ಲಿ ಸದಾ ಕ್ರಿಯಾಶೀಲರು ಮತ್ತೆ ಅಷ್ಟೇ ಅನುಭವದಿಂದ ಕೊಳ್ಳೂರು 74ರಲ್ಲಿ ಇರೋರು, ಮೂಲ ಶಿರಿಯಾರ, 9 ವರ್ಷದಿಂದ ಇದೇ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ತುಂಬಾ ಪಾಪದ ವ್ಯಕ್ತಿ. ಯಾಕೆಂದ್ರೆ ಕೋಪ, ಸಿಡುಕು, ದುಡುಕು ಇದ್ರೆ ಮೇಳದಲ್ಲಿ ಕೆಲಸ ಮಾಡೋದು ಭಾರಿ ಕಷ್ಟ, ನಿದ್ದೆಗೆಟ್ಟ ವ್ಯವಹಾರ. ಅದರಲ್ಲಿ ಶೇಖರ್ ಅವರು ಅನುಭವ ಶೇಖರಿಸ್ತಾ ಶೇಖರಿಸ್ತಾ ಎಲ್ಲ ಕಲಾವಿದರಿಗೂ ಪ್ರಿಯರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಶಿರಿಯಾರ ಶೇಖರ್, ಬನ್ನಿ ಬನ್ನಿ ಬನ್ನಿ. ಶೇಖರ್ ಅವರೇ, ಯಕ್ಷಕಲಾ ರಂಗಕ್ಕೆ ನಿಮ್ಮ ಪರೋಕ್ಷವಾದ ಚೌಕಿಯ ಸೇವೆ ಹಾಗೆ ನಿರಂತರವಾಗಿ ನಡೀಲಿ. ನೀವು ನಂಬಿದ ಶಕ್ತಿ ಎಲ್ಲ ರೀತಿಯ ಸಂಪದಗಳನ್ನು ಕೊಡಲಿ, ಒಳ್ಳೆಯದಾಗಲಿ ಅಂತ ಎಲ್ಲರ ಸಮ್ಮುಖದಲ್ಲಿ ಸಮಕ್ಷದಲ್ಲಿ ಶುಭ ಹಾರೈಸುತ್ತಿದ್ದೇವೆ. ಸ್ವೀಕರಿಸಿದ ಪ್ರದಾನಿಸಿದ ಉಭಯರಿಗೂ ನಾವು ಆಭಾರಿಗಳು. ಆತ್ಮೀಯರೇ, ನಮಗೊತ್ತುಂಟು ಕಥಾಭಾಗ ನೋಡುವ ಆತುರ ಕಾತರ ನಿಮಗುಂಟು, ನಾವು ಎಳೆಯುವುದಿಲ್ಲ. ಸಮ್ಮಾನಗೊಂಡ 5 ಜನರ ಪರವಾಗಿ ಮಹಮ್ಮದ್ ಗೌಸ್ ಅವರು ಎರಡು ಮಾತನಾಡಬೇಕು ಅಂತ ವಿನಂತಿ.
ವಿದ್ಯಾಗುರುಗಳಾದಂಥ ಶ್ರೀಯುತರು ಅವರ ಹೆಸರೇನು ಗೊತ್ತಿಲ್ಲ, ಜನಾರ್ದನವರು ಎಲ್ಲ ಮಾತನ್ನು ಚುಟುಕಿನಲ್ಲಿ ಹೇಳಿ ಮುಗಿಸಿದ್ದಾರೆ. ಆದರೆ ನಾನು ಮಾತಾಡಬೇಕು ಅಂತ ಹೇಳುವಾಗ ಗುರುಗಳ ಮುಂದೆ ನಾವೆಲ್ಲ ಏನು ಮಾತಾಡಲಿಕ್ಕೂ ಇದ್ದವರಲ್ಲ, ಮಾತಾಡುವ ಶಕ್ತಿ ಇದ್ದವರು ಅಲ್ಲ. ರಂಗಸ್ಥಳದಲ್ಲಿ ಭಾಗವತರು ಹೇಳುವಾಗ ನಾವೊಂದು ನಾಲ್ಕು ಮಾತಾಡಿ ಅರ್ಥವನ್ನು ಹೇಳುವವರು, ಅದು ಬಿಟ್ಟು ನಮ್ಗೆ ಬೇರೆ ಏನು ಗೊತ್ತಿಲ್ಲ. ಕಲಾವಿದರು ಎಲ್ಲರ ಪ್ರೀತಿಯು ಹಾಗೆ, ಅದರಲ್ಲಿ ನಾನು ಹಾಗೆ. ನಾನು ಒಂದು ಹೇಳಬಲ್ಲೆ, ಜಗನ್ಮಾತೆಯಾದಂಥ ನನಗೆ ಗೆಜ್ಜೆ ಕಟ್ಟಲು ಆರಂಭ ಅನುಗ್ರಹ ಕೊಟ್ಟಂಥ ದುರ್ಗಾ ಮಾತೆಯಾದಂಥ ದುರ್ಗಾ ಪರಮೇಶ್ವರಿಯಾದ ಸೌಪೂರ ಅಮ್ಮನವರನ್ನು ನೆನೆಯುತ್ತಾ ಇದ್ದೇನೆ. ಆಮೇಲೆ 25-26 ವರ್ಷ ಅನ್ನವನ್ನು ಉಂಡು ನನ್ನ ಸಂಸಾರಕ್ಕೆ ಕೊಡುಗೆಯಾಗಿ ಕೊಟ್ಟಂಥ ವೀರಭದ್ರ ಸ್ವಾಮಿಯನ್ನು ಧ್ಯಾನ ಮಾಡುತ್ತಾ, ಆರಾಧ್ಯ ದೇವರಾದಂಥ ಗಣಪತಿ ನಮ್ಮ ಯಕ್ಷಗಾನಕ್ಕೆ ನಮಗೆಲ್ಲರಿಗೂ ಮಂಗಲವನ್ನು ಸೂಚಿಸುವ ಗಣಪತಿಗೆ ಅನುಗ್ರಹ ನಮನ ಮಾಡುತ್ತಾ ಎರಡು ಮಾತಾಡಲಿಕ್ಕೆ ನಿಮ್ಮಲ್ಲಿ ಅವಕಾಶವನ್ನು ಕೇಳ್ತಾ ಇದ್ದೇನೆ.
ನಾನು ಯಕ್ಷಗಾನಕ್ಕೆ ಬರುವಾಗ ಏನೋ ಅಂತ ಭಾವಿಸಿದ್ದೆ, ಆದರೆ ನಾನು ಗಲ್ಫಲ್ಲಿ ಇದ್ದವ, ಸೌದಿ ಅರೇಬಿಯಾದಲ್ಲಿಯೋ ದಮಾಮಲ್ಲಿಯೋ ಅಲ್ಖುಬರಲ್ಲಿಯೋ ಹಣ ಸಂಗ್ರಹ ಮಾಡಬೇಕಂತ ಅಲ್ಲಿ ಹೋದಾಗ ನನಗೆ ಈ ಗೆಜ್ಜೆಯ ನಾದ ಈ ರಂಗಸ್ಥಳಕ್ಕೆ ಎಳೆಯುವುದಕ್ಕೆ ಆರಂಭ ಮಾಡಿಬಿಡ್ತು. ಆಗ ನಮ್ಮ ಸಮಾಜದವರು ನನಗೆ ಮುಸ್ಲಿಂ ಧರ್ಮದವರು ಯಕ್ಷಗಾನ ಮಾಡಬಾರ್ದು, ಯಕ್ಷಗಾನವನ್ನು ನೋಡಲೂಬಾರ್ದು, ಅದು ಸರಿಯಲ್ಲ ನಮ್ಮ ಧರ್ಮಕ್ಕೆ ಅಂತ ನನ್ನ ಧರ್ಮ ನನಗೆ ಅಡ್ಡ ಬಂತು. ಆಗ ಧರ್ಮವನ್ನು ತಳೆದು ಬರುವಾಗ ನನಗೆ ತುಂಬ ನೋವುಗಳು ಕಂಡಿದ್ದೇನೆ ನಾನು ಆವಾಗ. ಆದರೆ ಆ ನೋವೆಲ್ಲ ಇವತ್ತು ನನಗೆ ದೂರ ಆಗಿ ಹೋಯಿತು. ಒಂದು ಸಂತೋಷ ನನಗೆ ಏನಂದ್ರೆ, ಇಲ್ಲಿ ಕೆಲವರಿಗೆ ಗೊತ್ತಿದೆಯೋ ಗೊತ್ತಿಲ್ಲವೋ ಗೊತ್ತಿಲ್ಲ, ಶೃಂಗೇರಿ ಭಾಸ್ಕರ್ ಶೆಟ್ಟರು ಅಂತ ಒಂದು ದೊಡ್ಡ ಎರಡನೇ ವೇಷಧಾರಿ ಈ ಊರಲ್ಲಿ ಹುಟ್ಟಿದ್ರು. ಅವರೊಟ್ಟಿಗೆ ನಾನು 2-3 ವರ್ಷ ಕಾಲ ಕಳೆದಿದ್ದೇನೆ ಸಣ್ಣವನಾಗಿರುವಾಗ. ಸೌಕೂರು ಕ್ಷೇತ್ರಕ್ಕೆ ನಾನು ಗೆಜ್ಜೆ ಕಟ್ಟಲು ಹೋದಾಗ ಇದೇ ಕ್ಷೇತ್ರದಲ್ಲಿ ಸೌಕೂರು ಮೇಳದಲ್ಲಿ ಎರಡನೇ ವೇಷಧಾರಿ ಶೃಂಗೇರಿ ಭಾಸ್ಕರ್ ಶೆಟ್ಟರಲ್ಲಿ ಇತ್ತು. ಆಗ ಅವರ ಎರಡನೇ ವೇಷಧಾರಿಯಾಗಿರುವಾಗ ನಾನು ಒತ್ತೆರಡನೇ ವೇಷವಾಗಿ ಹೆಜ್ಜೆಯಲ್ಲಿ ಗೆಜ್ಜೆ ಕಟ್ಟುವಾಗ ನನಗೆ ತುಂಬಾ ಸಹಕರಿಸಿದವರಾಗಿದ್ದರು. ಅವರ ಊರಿನಲ್ಲಿ ನಾನು ಎರಡನೇ ವೇಷಧಾರಿಯಾಗಿ ಇವತ್ತು ಸನ್ಮಾನ ಪಡ್ತೇನೆ ಅಂತ ಹೇಳಿದ್ರೆ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಿಲ್ಲ ಅಂತ ಸಂತೋಷ ಪಡ್ತಾ ಇದ್ದೆ. ಯಾಕೆಂದ್ರೆ ಶೃಂಗೇರಿ ಭಾಸ್ಕರ್ ಶೆಟ್ಟರ್ ಎರಡನೇ ವೇಷ ಅಂದ್ರೆ ನಗರ ಜಗನ್ನಾಥ ಶೆಟ್ಟರ್ ವೇಷ ಹಾಗೆ, ಜಲವಳ್ಳಿ ವೆಂಕಟೇಶ್ವರ ವೇಷ ಹಾಗೆ, ನಮ್ಮ ಬೇಗಾರ ಪದ್ಮನಾಭದವರ ವೇಷದ ಹಾಗೆ ದೊಡ್ಡ ವೇಷಧಾರಿಗಳು. ಅಂಥವರೊಟ್ಟಿಗೂ ನಾನು ದೊಡ್ಡ ವೇಷ ಆದರೂ ಸಣ್ಣ ಪುಟ್ಟ ವೇಷಧಾರಿ ಅವರೊಟ್ಟಿಗೆ ವೇಷ ಮಾಡಿದ್ದೇನೆ ನಾನು. ಈಗ ಇದೇ ಮುರಾರಿ ಹಿರಿನಾಯಕರ ಅಳಿಯರಾದಂಥ ಆವಾಗ ಪುರುಷ ವೇಷಧಾರಿ ಆಗಿದ್ದರು, ದೊಡ್ಡ ಕಲಾವಿದರು. ಅವರ ಪ್ರಶಸ್ತಿ ನನಗೆ ಇವತ್ತು ಕಳೆದ ವರ್ಷ ಮಂಗಳೂರಿನಲ್ಲಿ ಕಲಾರಂಗದಿಂದ ಸಿಕ್ಕಿದೆ ನನಗೆ ಅವರ ಪ್ರಶಸ್ತಿ. ಮುರಾರಿ ಹಿರಿನಾಯಕರಂತ ಅವರು ಪುರುಷ ವೇಷಧಾರಿಯಾಗಿದ್ದರು. ಆಗ ಅಂಥ ಕಲಾವಿದರೊಟ್ಟಿಗೆ ಬೆಳೆದು ಇವತ್ತು ಈಗ ಇಲ್ಲಿ ಹತ್ತಿರ ಇದ್ದವರೊಬ್ಬರು ಇದ್ದಾರೆ ಈಗ, ಶ್ರೀಕಂಠ ಭಟ್ ಅಂತ. ಅವರು ನನಗೆ ಕೌರವನ ಪಾತ್ರ ಮಾಡುವಾಗ ಚಂಡೆ ಮಾಡಿಸಿದವರು, ಇದೇ ಕ್ಷೇತ್ರದವರು. ಈಗ ಎಲ್ಲೆಲ್ಲೋ ಒಂದು ಸನ್ಮಾನ ಅನ್ನೋದು ವಿಶೇಷ ಅಲ್ಲ, ನನಗೆ 8 ಸನ್ಮಾನ ಆಗಿದೆ ಎಲ್ಲ ಧರ್ಮಗಳಿಂದ, ಎಲ್ಲ ಜಾತಿಗಳಿಂದ, ಎಲ್ಲ ಗುರುಗಳಿಂದ. ಮತ್ತೆ ಇದರಲ್ಲಿ ನಿಮ್ಮ ಬೊಂಬೆಯಲ್ಲಿ, ಬೆಂಗಳೂರಲ್ಲಿ, ಹೈದರಾಬಾದಲ್ಲಿ, ತಿರುಪತಿಯಲ್ಲಿ, ನಿಮ್ಮ ಪೂನಾದಲ್ಲಿ 8 ಸನ್ಮಾನ ಆಗಿದೆ. ನಮ್ಮ ಊರಲ್ಲಿಯೂ ಸನ್ಮಾನ ಆಗಿದೆ, ದೊಡ್ಡ ದೊಡ್ಡ ಪ್ರಶಸ್ತಿ ಸಿಕ್ಕಿದೆ ನನಗೆ. ಆದರೆ ಇವತ್ತು ಶೃಂಗೇರಿಯಲ್ಲಿ ಸಿಕ್ಕಿದೆ ಅನ್ನುವಾಗ ಅದು ಒಂದು ರೀತಿಯಲ್ಲಿ ಶೃಂಗೇರಿ ಮಠದ ಗೌರವ ಒಂದು, ಆಮೇಲೆ ನನಗೆ ಎರಡನೇ ವೇಷಧಾರಿಯಾಗಿ ರಂಗಸ್ಥಳಕ್ಕೊಂದು ಪ್ರವೇಶ ಮಾಡಿ ದಾರಿ ಮಾಡಿಕೊಟ್ಟಂಥ ಶೃಂಗೇರಿ ಭಾಸ್ಕರ ಶೆಟ್ಟರ್ ನೆನಪು ಇವತ್ತು ನಾನು ಮಾಡಲೇಬೇಕಾಗ್ತದೆ. ಅಂಥವರ ಹುಟ್ಟೂರಿನಲ್ಲಿ ನನಗೆ ಒಂದು ಸನ್ಮಾನ ಆಯಿತು ಅಂತ ಆದರೆ ಇದು ಭಾಗ್ಯ ಎಂದು ಸಂತೋಷ ಪಡ್ತಾ ಇದ್ದೇನೆ. ಇವತ್ತಿನ ದಿವಸ ಶ್ರೀವೇಷಧಾರಿಯಾಗಿ ಕೂತಿದ್ದಾರೆ ಅವರು. ದೊಡ್ಡ ದೊಡ್ಡ ಕೆರೆಮನೆ ಶಂಭು ಹೆಗಡೆಯರು, ಮಾಮೂಲು ಹೆಗಡೆಯರು ಅಂತ ಕಲಾವಿದರೊಟ್ಟಿಗೆ ಬಳಗಿದವರು. ಅಂತ ಶ್ರೀವೇಷಧಾರಿಗೂ ಇವತ್ತು ಸನ್ಮಾನ ಆಗಿದೆ. ಮತ್ತೆ ನಮ್ಮ ಚಂಡೆ ವಾದಕರು ಮತ್ತೆ ಮದ್ದಳೆ ವಾದಕರು ಗಣೇಶ್ ಭಟ್ ಅಂತ ಬಹಳ ಫೇಮಸ್ ಆಗಿದ್ದವರು. ಅವರ ಮೊದಲಿಗೂ ಅವರ ತಂಡೆಗೂ ಕುಣಿದವ ನಾನು. ಹಾಗಂತ ಮತ್ತೆ ನನ್ನೊಟ್ಟಿಗೆ ಶ್ರೀವೇಷ ಮಾಡಿದವರು ಸುಂದರೇಶ ಇಲ್ಲ ಇದ್ರು ಒಳಗೀಗ. ಈಗ ಅವರು ಮೇಳವನ್ನು ಬಿಟ್ಟು ಮನೆಯಲ್ಲಿದ್ದಾರೆ. ಆವಾಗ ಅವರು ಎಲ್ಲ ಗುರುತಿಸಿ ನಮಗೊಂದು ಗೌರವಾರ್ಪಣೆ ಮಾಡಿದ್ದಾರೆ. ಅಂದ್ರೆ ಈ ಊರಿನ ಎಲ್ಲ ಮಹನೀಯರಿಗೆ ನಾನು ಚಿರಋಣಿಯಾಗಿದ್ದೇನೆ. ಯಾಕಂದ್ರೆ ಕೆಲವು ಕಡೆ ಆಗುವ ಸನ್ಮಾನ ಅದು ಸನ್ಮಾನವಾಗಿರುವುದಿಲ್ಲ. ಅದು ಪ್ರಸ್ತುತ ಮುಖವನ್ನು ಕಂಡು ಅಥವಾ ಏನೋ ಒಂದು ಸಣ್ಣ ಪುಟ್ಟ ಒಂದು ವಿಷಯ ನೋಡಿ ಅಯ್ಯೋ ಅವ ಹಣ ಕೊಡ್ತಾನೆ ನಮ್ಮ ಕಾರ್ಯಕ್ರಮಕ್ಕೆ ಅಂತ ಸನ್ಮಾನ ಮಾಡೋರು ಎಷ್ಟು ಮಂದಿಗಳಿದ್ದಾರೆ. ಆದ್ರೆ ಇಲ್ಲಿಯ ಈ ಸನ್ಮಾನದಲ್ಲಿ ಒಂದು ಹತ್ತಿರದ ಸಂಬಂಧ ಇದೆ ಅಂತ ಸಂತೋಷ ಪಡ್ತಾ ಇದ್ದೇನೆ. ನೋಡಿ, ಇವತ್ತು ದೊಡ್ಡ ಶ್ರೀವೇಷಧಾರಿಯಾದವರು ಇದ್ದಾರೆ. ಜೊತೆಯಲ್ಲಿ ನಮ್ಮಲ್ಲಿ ಒಂದು ಸಣ್ಣ ಮಟ್ಟಿಗೆ ಏನೇ ಆಗಿಲ್ಲ ಒಂದು ಚೌಕಿಯಲ್ಲಿ ಎಲ್ಲ ಕೆಲಸ ಮಾಡಬೇಕಂತ ಆದ್ರೆ ಒಬ್ಬ ಚೌಕಿಯಲ್ಲಿ ಒಬ್ಬ ಸರಿಯಾದ ನಾಯಕ ಬೇಕು. ನಮ್ಮ ಅಂಥವರಿಗೂ ಗೌರವಿಸಿದ್ದಾರೆ ಇವತ್ತು. ಅಂತ ಗೌರವ ಆದಂಥ ಈ ಸ್ಥಳದಲ್ಲಿ ನನಗೂ ಒಂದು ಗೌರವ ಸಿಕ್ಕಿದೆ ಅನ್ನುವಾಗ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯರ ಮನೆಯಲ್ಲಿ ನನ್ನ ತಾಯಿ ಮತ್ತು ನನ್ನ ಮಗ ನಾವು ಹೋದಾಗ ಹೆಗ್ಡೆಯರು ಏನಪ್ಪ ಗೌರವ ಮಾಡ್ತೀಯ ಅಂತ ಕೇಳಿದಾಗ ನನ್ನ ಅಮ್ಮ ಹೇಳಿದರು, ನನ್ನ ಮಗ ಒಂದು ಹಿಂದೂ ಧರ್ಮದಲ್ಲಿ ವೇಷ ಮಾಡಿ ನನ್ನ ಹೆಣ್ಮಕ್ಳಿಗೆ ಮದುವೆ ಆಗುವ ಸ್ಥಿತಿಯಲ್ಲೇ ಇಲ್ಲ ಗುರುಗಳೇ, ನೀವು ನನ್ನ ಮೊಮ್ಮಗನಿಗೆ ಒಂದು ಯಕ್ಷಗಾನದಲ್ಲಿ ವೇಷ ಮಾಡುವಂತ ಆಶೀರ್ವಾದ ಮಾಡಬೇಡಿ ಅಂತ ಹೇಳಿಬಿಟ್ರು. ಆವಾಗ ನನ್ನ ಅಮ್ಮನಿಗೆ ಹೆಗ್ಡೆ ಹೇಳಿದ್ರು, ಇಲ್ಲಮ್ಮ ನಾನು ಸೋಮವಾರ ಯಾರ ಹತ್ರ ಮಾತಾಡುವುದಿಲ್ಲ, ಇವತ್ತು ನಿನ್ನ ಹತ್ರ ಮಾತಾಡ್ಲಿಕ್ಕೆ ಕಾರಣ ನೀನೊಬ್ಬ ಕಲಾವಿದರ ತಾಯಿ ಅನ್ನೋದಕ್ಕಾಗಿ. ಕಲಾವಿದ ತಾಯಿ ಆಗಬೇಕಾದ್ರೆ ಭಾಗ್ಯ ಬೇಕಮ್ಮ ಅಂತ ಅದು ಸತ್ಯ ಅಂತ ನನಗೆ ಇವತ್ತು ಗೊತ್ತಾಯ್ತು. ಆದ್ರೆ ಎಲ್ಲ ಸಿರಿ ಸಂಪತ್ತುಗಳಿದ್ರೆ ಅದು ಒಂದು ನಮ್ಮಲ್ಲಿ ಉಂಟು, ಮಾನವ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಅಂತ. ಆದ್ರೆ ಯಾವತ್ತೂ ಅದು ಸತ್ಯವಾದ ಮಾತು. ಇದು ನನಗೆ ದೇವರು ಕೊಟ್ಟಂತ ಕೊಡುಗೆ ಅಂತ ಸಂತೋಷ ಪಡುತ್ತಾ ನಿಮ್ಮ ಸಮಯವನ್ನು ನಾನು ವ್ಯಕ್ತಪಡಿಸಿದ್ದೇನೆ. ನನಗೆ ಕ್ಷಮೆ ಕೊಡಬೇಕು ಅಂತ ಕೇಳಿಕೊಳ್ತಾ ನನ್ನ ಎರಡು ಮಾತನ್ನು ಮುಗ್ತೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.
ವಿದ್ಯೆ ವಿನಯದಿಂದ ಶೋಭಿಸ್ತದೆ. ಗೌಸ್ ಅವರು ಮಾತಾಡಿದ ಮೇಲೆ ಮತ್ತೇನು ಹೇಳಲಿಕ್ಕಿಲ್ಲ. ಈ ತನಕ ವೇದಿಕೆಯಲ್ಲಿದ್ದಂಥ ಕಲಾವಿದರಿಗೂ ಸಮ್ಮಾನ ಸ್ವೀಕರಿಸಿದ ಸರ್ವರಿಗೂ ನಾವು ಆಭಾರಿಗಳು. ವಿನಾಯಕ ಶಾಸ್ತ್ರಿಗಳಿಗೆ ವಿಶೇಷವಾದ ಧನ್ಯವಾದಗಳು. ಅವ್ರು ಹೇಳಿದ್ರು ನಾನು ಮಾತಾಡುವುದಿಲ್ಲ, ಕಾಲ ಯಾಪನ ನಿಷಿದ್ಧ ಅಂತ ಹೇಳಿದರು. ಸಭಾಧ್ಯಕ್ಷರಾದ ಶಾಸ್ತ್ರಿಗಳಿಗೂ ಸಮ್ಮಾನ ಸ್ವೀಕರಿಸಿದವರಿಗೂ ಕೃತಜ್ಞತೆಗಳು. ಒಂದು ನಿಮಿಷ. ಯಕ್ಷ ಕಲಾಭಿಮಾನಿ ಬಳಗದವರು ಏನು ಈ ಪ್ರಾಂತ್ಯದಲ್ಲಿದ್ದೀರಿ, ನಿಮ್ಮ ಸಹಕಾರ ದೇಣಿಗೆ ವಿಶೇಷವಾದ್ದು ಅಂತ ಹೇಳಿ ಸಂಘಟಕರನ್ನು ಹೇಳಿಕೊಂಡ್ರು. ಹಾಗಾಗಿ ಎಲ್ಲರ ಪರವಾಗಿ ಅಭಿಮಾನಿಗಳಾಗಿ ಬಂದು ಸಹಕರಿಸುತ್ತಿರುವ ನಿಮ್ಮೆಲ್ಲರಿಗೂ ಸಂಘಟಕರ ಪರವಾಗಿ ಅನಂತ ಧನ್ಯವಾದಗಳು ನಿಮ್ಮ ಚಪ್ಪಾಳೆಯೊಂದಿಗೆ.
ಆಸಕ್ತ ಕಲಾಭಿಮಾನಿಗಳ ಪ್ರಿಯ ಅವಗಾಹನೆಗೆ ನಾಡಿದ್ದು 4ನೇ ತಾರೀಕು ಸಂಜೆ 6:30ರಿಂದ 9:30ವರೆಗೆ ಶೃಂಗೇರಿ ಶ್ರೀಮಠದ ಪರಮಪೂಜ್ಯ ಚಂದ್ರಶೇಖರ ಭಾರತಿ ಸಭಾಂಗಣದಲ್ಲಿ ಪೆರ್ಡೂರು ಮೇಳದ ಆಯ್ದ ಕಲಾವಿದರಿಂದ ಯಕ್ಷಗಾನ ಬಯಲಾಟ ಉಂಟು. ಮಾರುತಿ ಪ್ರತಾಪ 4/4/25 ಸಂಜೆ 6:30ಗೆ ಶೃಂಗೇರಿ ಶ್ರೀಮಠದಲ್ಲಿ. 6ನೇ ತಾರೀಕು ನೆಮ್ಮಾರು ಅಗ್ರಹಾರದಲ್ಲಿ 3ರಿಂದ 6 ಗಂಟೆವರೆಗೆ ಆಯ್ದ ಕಲಾವಿದರ ತಾಳಮದ್ದಲೆ ಉಂಟು. 10ನೇ ತಾರೀಕು ಕೆರೆ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಆಯ್ದ ಕಲಾವಿದರ ತಾಳಮದ್ದಲೆ ಉಂಟು ಸಂಜೆ 6:30ಯಿಂದ. ಎಲ್ಲಕ್ಕೂ ಬನ್ನಿ ಅಂತ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ಈ ಅನುಪಮ ಕಲೆಯಾದ ಯಕ್ಷಗಾನ ಕಲೆಯನ್ನ ನೋಡಲು ಬಂದ ನಿಮಗೆ ಕಲಾಮಾತೆ, ಸ್ಥಳೀಯ ದೇವತೆಯಾದ ವಿಘ್ನ ನಿವಾರಕನಾದ ಗಣೇಶ, ಶಾರದಾ ಚಂದ್ರಮೌಳೇಶ್ವರ, ಪರಮಪೂಜ್ಯ ಉಭಯ ಜಗದ್ಗುರುಗಳ ಪೂರ್ಣ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರ ಬಾಳು ಕೂಡ ಹಸನಾಗಲಿ, ಸಕಲ ಸಂಪದಗಳನ್ನು ಭಗವಂತ ಕೊಡಲಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಯಕ್ಷಗಾನ ಬಾಳಿಗೆ ನಮಸ್ಕಾರ.
ಆತ್ಮೀಯ ಕಲಾಭಿಮಾನಿಗಳೇ, ನಮ್ಮ ಕರೆಗೆ ಹೋಗೊಟ್ಟು ಸತತ ಎರಡನೇ ವರ್ಷ ನಿರೂಪಣೆ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಮಂಡ್ಗಾರ್ ಜನಾರ್ದನ್ ಮಾಸ್ಟರ್ ಅವರಿಗೆ ತುಂಬು ಹೃದಯದ ಧನ್ಯವಾದವನ್ನ ಯಕ್ಷಗಾನ ಆಯೋಜಕರ ಪರವಾಗಿ ಸಮರ್ಪಿಸ್ತಾ ಇದ್ದೇವೆ. ನಾವು ಕೊಡ್ತಕ್ಕಂಥ ಈ ಕಿರು ಫಲತಾಂಬೂಲವನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಜನಾರ್ದನ್ ಮಾಸ್ಟರ್ ಬಗ್ಗೆ ಹೇಳ್ತಾ ಹೋದ್ರೆ ಒಂದು ದಿನನೇ ಸಾಲಲ್ಲ. ಯಾಕೆ ಅಂತ ಕೇಳಿದ್ರೆ ಅವರು ಕೇವಲ ಮಾಸ್ಟರ್ ಆಗಿ ಮಾತ್ರ ಅಲ್ಲ, ಯಕ್ಷಗಾನದಲ್ಲಿ ಹಲವು ಆಯೋಜನೆಯನ್ನ ಹಾಗೆ ಯಕ್ಷಗಾನ ಕಲಾವಿದರಿಗೆ ಉತ್ತೇಜನವನ್ನ ನೀಡ್ತಾ ಹೋದಂತ ಜನಾರ್ದನ್ ಮಾಸ್ಟರು ನಮಗೂ ಕೂಡ ಗುರುಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದವನ್ನ ಸಮರ್ಪಿಸಿಕೊಳ್ತಾ, ಹಾಗೆ ವಿನಾಯಕ ಶಾಸ್ತ್ರಿಗಳು ಕೂಡ ಸನ್ಮಾನವನ್ನ ಇದು ತನಕ ಮಾಡಿದ್ದಾರೆ. ಅವರು ಕೂಡ ಫಲತಾಂಬೂಲವನ್ನ ಯಕ್ಷಗಾನ ಆಯೋಜಕರ ಪರವಾಗಿ ಪಡೆದುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಯಕ್ಷಗಾನಂ ಗೆಲ್ಗೆ ಯಕ್ಷಗಾನಂ ಬಾಳ್ಗೆ ಪ್ರಸಂಗಕ್ಕೆ ಅನುವನ್ನ ಮಾಡಿಕೊಡ್ತಾ ಇದ್ದಾರೆ.